ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿದ್ಯಾ ಪೂಜೆ ಮಾಡ್ತಾ ಇರ್ತಾಳೆ. ಭಕ್ತಿಯಿಂದ ಹರಕೆ ಮಾಡಿಕೊಂಡು ಕೊಂಡ ತುಳಿಯೋಕೆ ಯಾರು ಬರ್ತಾರೋ ಅವ್ರಿಗೆ ಯಾವ ತೊಂದರೆನೂ ಆಗದೆ ಇರಲಿ ಅಂತ ಅಗ್ನಿಸ್ಪರ್ಶ ಮಾಡವ್ವ ಅಂತ ಮೋಹನ ಹೇಳ್ತಾಳೆ. ವಿವೇಕು 100% ಎಲ್ಲೋ ನೋಡಿದ್ದೀನಿ ಈ ಲೇಡಿನ, ಎಲ್ಲಿ ಅಂತ ಜ್ಞಾಪನ ಆಗ್ತಿಲ್ವಲ್ಲ ಅಂತ ಹೇಳ್ತಿರ್ತಾನೆ. ಇತ್ತ ವಿದ್ಯಾ ಪೂಜೆ ಮಾಡ್ತಿರ್ತಾಳೆ. ಲೇ ಮೂರಡಿ, ನಿನ್ನ ಚಿತೆಗೆ ನೀನೇ ಬೆಂಕಿ ಹಾಕ್ಕೊಳಕ್ಕೆ ಹೋಗ್ತಾ ಇದ್ದೀಯ, ಒಳ್ಳೆ ಸಾವು ಕೊಡವ್ವ ತಾಯಿ ಅಂತ ದೇವ್ರನ್ನ ಬೇಡ್ಕೊಬಿಡು ಅಂತ ಈಶ್ವರಿ ಮನಸ್ಸಿನಲ್ಲಿ ಹೇಳ್ಕೊಂತಿರ್ತಾಳೆ. ಎಲ್ರೂ ಕೈ ಮುಗ್ದು ಬೇಡ್ಕೊಂತಿರ್ತಾರೆ. ಎಲ್ರೂ ಖುಷಿಯಲ್ಲಿರ್ತಾರೆ. ವಿದ್ಯಾ ಮಂಗಳಾರತಿ ಮಾಡ್ತಾ ಇರ್ತಾಳೆ. ಇತ್ತ ವಿವೇಕ್ಗೆ ಜ್ಞಾನ ಆಗುತ್ತೆ. ಅವನು ಗುದ್ದಿದ್ದು ಮತ್ತು ರೌಡಿ ಓಡಿಸ್ಕೊಂಡು ಹೋಗೋವಾಗ ಪೊಲೀಸರು ಗುದ್ದಿದ್ದು ಮತ್ತು ಪೊಲೀಸರು ಹೇಳಿದ್ದೆಲ್ಲ ನೆನಪಾಗುತ್ತೆ ವಿವೇಕ್ಗೆ. ಎಸ್, ಇದು ಅವನೇ ಜಿಲೆಟಿನ್ ಕೃಷ್ಣನೇ ಅಂತ ವಿವೇಕ್ ಹೇಳ್ಕೊತಿರ್ತಾನೆ. ಅವನಿಂದನೇ ವಿವೇಕ್ ಹೋಗ್ತಾನೆ. ಅವನು ಮರದ ಹತ್ರ ನಿಂತ್ಕೊಂಡಿರ್ತಾನೆ. ಜಿಲೆಟಿನ್ ಕೃಷ್ಣ ಅಂತ ಕೂಗ್ತಾನೆ. ಆ ರೌಡಿಗೆ ಗಾಬರಿ ಆಗುತ್ತೆ. ವೇಷ ಹಾಕ್ಕೊಂಡು ಇಲ್ಲೇನು ಮಾಡಕ್ಕೆ ಬಂದಿದ್ಯಾ ಅಂತ ನಿಜ ಒಪ್ಕೊಂಡ್ರೆ ಸರಿ ಹೇಳೋ ಅಂತ ಗದರ್ತಾನೆ ವಿವೇಕು. ಅವನು ತಪ್ಪಿಸ್ಕೊಂಡು ಓಡೋಗೋದಕ್ಕೆ ನೋಡ್ತಾನೆ. ವಿವೇಕು ಅವನ ಜುಟ್ಟಿಡ್ದು ಎಳೆದು ಬಿಡ್ತಾನೆ. ವಿಗ್ಗೆಲ್ಲ ಕಿತ್ಕೊಬಂದ್ಬಿಡುತ್ತೆ. ಅಲ್ಲಿಗೆ ಭದ್ರ ಬರ್ತಾನೆ. ರೌಡಿನ ನೋಡಿ ಭದ್ರ, ಗೆಳೆಯ ಏನಾಯಿತು ಅಂತ ತಪ್ಪೇನು ಮಾಡಿದ್ಲು ಇವಳು ಅಂತಾನೆ. ವೇಷ ನೋಡಿ ಮೋಸ ಹೋಗ್ಬೇಡ ಬ್ರೋ, ಇವಳು ಅವಳಲ್ಲ ಅವನು ಅಂತ ವಿವೇಕ್ ಹೇಳ್ತಾನೆ. ಗಾಬರಿಯಾಗಿ ಅವನ ಮುಖ, ರೌಡಿ ಮುಖ ಒಂದ್ಸರಿ ನೋಡಿ, ನೀನೇನು ಹೇಳ್ತಾ ಇದೀಯ ಅರ್ಥ ಆಗ್ಲಿಲ್ಲ ಗೆಳೆಯ ಅಂತಾನೆ ಭದ್ರ. ಇವನು ಬೇರೆ ಯಾರೂ ಅಲ್ಲ, ಪೊಲೀಸವ್ರು ಹೇಳಿದ್ರಲ್ಲ ಜಿಲೇಟಿನ್ ಕೃಷ್ಣ ಅಂತ, ಅವನೇ ಇವನು ಬ್ರೋ. ಇವನು ಆಗಲೇ ಬಂದು ಇಲ್ಲೇನೋ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾನೆ, ಬಟ್ ಆವಾಗಲಾಗ್ಲಿಲ್ಲ, ಇವಾಗ ಹೆಣ್ಣಿನ ವೇಷ ಹಾಕೊ ಬಂದಿದ್ದಾನೆ ಅಂತ ವಿವೇಕ್ ಹೇಳ್ತಾನೆ. ರೌಡಿ ಓಡೋಗೋದಕ್ಕಂತ ಹೋಗ್ತಾನೆ. ಕುತ್ತಿಗೆಗೆ ಇಬ್ರು ಕೈ ಹಾಕ್ತಾರೆ ಅವನ ರೌಡಿ ಕುತ್ತಿಗೆಗೆ. ದಿಟ ಹೇಳ್ಬಿಡ್ಲಾ, ಯಾಕೆ ಬಂದಿದ್ಯಾ, ಏನು ಪ್ಲಾನ್ ಮಾಡಿದ್ಯಾ ಹೇಳ್ಬಿಡ್ಲಾ ಅಂತಾನೆ ಭದ್ರ. ಇಲ್ಲ, ನಾನು ಪಿಕ್ ಪಾಕೆಟ್ ಮಾಡೋದಕ್ಕೆ ಬಂದಿದ್ದೆ ಆಟೆಯ ಅಂತಾನೆ ರೌಡಿ. ಏಯ್, ಪಿಕ್ ಪಾಕೆಟ್ ಮಾಡಕ್ಕೆ ಬಂದಿರೋರು ಈ ಥರ ವೇಷ ಹಾಕ್ಕೊಂಡು ಖಾಲಿ ಕೈಲಿ ಹೋಗಲ್ಲ ಕಣೋ ಅಂತ ವಿವೇಕ್ ಹೇಳ್ತಾನೆ. ನಿನ್ನ ಉದ್ದೇಶ ಏನು ಹೇಳ ಅಂತಾನೆ ಭದ್ರ. ಸುಮ್ಮನೆ ಏನು ಮಾಡಿದ್ಯಾ ಹೇಳು ಅಂತಾನೆ ವಿವೇಕು. ಸತ್ಯವಾಗ್ಲೂ ನಾನು ಏನು ಮಾಡಿಲ್ಲ, ನಾನು ಬಂದಿದ್ದೆ ಅದಕ್ಕೋಸ್ಕರ ಅಂತಾನೆ ರೌಡಿ. ದೊಡ್ಡದಾಗಿ ಏನೋ ಅನಾಹುತ ಮಾಡೋದಕ್ಕಂತಾನೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾನೆ ಬ್ರೋ ಇವನು. ಈಗೇನಾದರೂ ಇವನು ಬಾಯ್ ಬಿಡಲಿಲ್ಲ ಅಂದರೆ ಖಂಡಿತ ಏನೋ ಒಂದಾಗುತ್ತೆ ಅಂತ ವಿವೇಕ್ ಹೇಳ್ತಾನೆ. ರೌಡಿ ಇದ್ದಕ್ಕಿದ್ದಂಗೆ ನಗೋಕೆ ಶುರು ಮಾಡ್ತಾನೆ. ಇನ್ನು 5 ನಿಮಿಷ ಕಳೆದ್ರೆ ನಾನು ಏನು ಮಾಡಿವ್ನಿ ನಿಮಗೆ ಗೊತ್ತಾಗುತ್ತೆ ಅಂತ ರೌಡಿ ಹೇಳಿ ನಗಾಡ್ತಾ ಇರ್ತಾನೆ. ನಿಂಗೆಲ್ಲ ಹೇಳಿದ್ರೆ ಕೇಳಲ್ಲ ಗೆಳೆಯ, ಹಿಡ್ಕೋ ಇವನ್ನ ಅಂತ ಹೇಳಿ ಕಲ್ ತಗೋ ಬರೋದಕ್ಕಂತ ಹೋಗ್ತಾನೆ ಭದ್ರ. ವಿವೇಕು ರೌಡಿನ ಹಿಡ್ಕೊಂಡಿರ್ತಾನೆ. ಸತ್ಯ ಹೇಳು, ಇಲ್ದಿದ್ರೆ ತಲೆ ಚೆಚ್ಚಾಕ್ಬಿಡ್ತೀನಿ ಹೇಳ ಅಂತಾನೆ ಭದ್ರ. ಅದು ಕೊಂಡಾಕೋ ಸೌದೆ ಒಳಗಡೆ ಬಂಡೆ ಬ್ಲಾಸ್ಟ್ ಮಾಡೋ ಬಾಂಬ್ ಇಕ್ಕಿದ್ದೀನಿ, ಅದು ಬ್ಲಾಸ್ಟ್ ಆದ್ರೆ ಮಗ್ಳಲ್ಲಿರೋ ಜೀವನೇ ಹೋಗುತ್ತೆ, ಒಬ್ರು ಉಳಿಯಲ್ಲ ಅಂತ ರೌಡಿ ಹೇಳ್ತಾನೆ. ವಿದ್ಯಾ ಅನ್ಕೊಂಡು ಓಡ್ತಾನೆ ಭದ್ರ. ವಿವೇಕನ್ನು ರೌಡಿನ ಬೀಳಿಸಿ ಓಡ್ತಾನೆ ವಿವೇಕು. ವಿದ್ಯಾ ವಿದ್ಯಾ ಅನ್ಕೊಂಡು ಓಡ್ ಬರ್ತಿರ್ತಾನೆ ಭದ್ರ. ಇತ್ತ ವಿದ್ಯಾ ಆರತಿ ಮಾಡಿ ಕರ್ಪೂರ ಹಚ್ಚೇ ಬಿಡ್ತಾಳೆ ವಿದ್ಯಾ. ಭದ್ರ ಕಿರ್ಚ್ಕೊಂಡು ವಿದ್ಯಾ ಅಮ್ಮಿ ವಿದ್ಯಾ ಎಲ್ಲ ದೂರ ಹೋಗಿ ದೂರ ಹೋಗಿ ಹಂಗೆ ಅಂತ ಹೇಳಿ ಕಿರ್ಚ್ಕೊಂಡು ಬರ್ತಿರ್ತಾನೆ. ಬಂದು ವಿದ್ಯಾನ ದೂರ ಎಳ್ಕೊಂತಾನೆ. ಬಾಂಬು ಸಿಡಿಯುತ್ತೆ. ಎಲ್ರೂ ಗಾಬರಿ ಆಗ್ತಾರೆ. ಈ ಬಾಂಬ್ ಸಿಡ್ದಿದ್ದು ಗಾಬರಿಗೆ ವಿದ್ಯಾ ಜ್ಞಾನ ತಪ್ಪಿ ಬಿದ್ದಿರ್ತಾಳೆ. ವಿದ್ಯಾ ಅಮ್ಮಿ ವಿದ್ಯಾ ಅಂತ ಎಬ್ಬರಿಸ್ತಾ ಇರ್ತಾನೆ ಭದ್ರ. ಅಷ್ಟೊತ್ತಿಗೆ ಆ ಕಡೆ ಇದ್ದ ಮನೆಯವರೆಲ್ಲ ಓಡ್ ಬರ್ತಾರೆ ವಿದ್ಯಾ ಮತ್ತೆ ಭದ್ರನ ಹತ್ರಗೆ. ವಿದ್ಯಾ ವಿದ್ಯಾ ಅಂತ ಎಬ್ಬರಿಸ್ತಿರ್ತಾರೆ ಎಲ್ರೂ. ಪೊಲೀಸು ಕಿರ್ಚ್ತಾ ಇರ್ತಾರೆ. ಕಾನ್ಸ್ಟೇಬಲ್ ಫಸ್ಟು ಜನರನ್ನ ರಕ್ಷಣೆ ಮಾಡಿ, ಯಾರು ಬಿಡಬೇಡಿ, ಈ ಕಡೆ ಯಾರನ್ನೂ ಬಿಡಬೇಡಿ ಅಂತ ಕಿರ್ಚ್ತಾ ಇರ್ತಾರೆ ಪೊಲೀಸು. ಭದ್ರ ವಿದ್ಯನ್ಗೇನು ಆಗಿಲ್ಲ, ಗಾಬರಿಯಿಂದ ಜ್ಞಾನ ತಪ್ಪವಳಷ್ಟೇ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಅಜ್ಜಮ್ಮ ನೀರು, ಪುರೋಹಿತರು ನೀರು ತಂದು ಕೊಡ್ತಾರೆ. ಅಜ್ಜಮ್ಮ ನೀರು ಇಸ್ಕೊಂಡು ಚುಮ್ಮಿಸ್ತಾಳೆ ವಿದ್ಯಾ ಮೇಲೆ. ವಿದ್ಯಾಗೆ ಎಚ್ಚರಿಕೆ ಆಗುತ್ತೆ. ಎಲ್ರನ್ನೂ ಸ್ವಲ್ಪ ಸಮಾಧಾನ ಮಾಡ್ಕೊತಾರೆ. ಇನ್ಸ್ಪೆಕ್ಟ್ರೆ, ಈ ಕೆಲಸ ಯಾರೇ ಮಾಡಿರಲಿ ಅವ್ರನ್ನ ಹುಡುಕ್ಸಿ ಅರೆಸ್ಟ್ ಮಾಡಿ ಅಂತಾರೆ ಶಿವರಾಮೇಗೌಡರು. ನೀವು ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಿ ಸರ್, ಅದನ್ನು ನಾನು ನೋಡ್ಕೊತೀನಿ ಅಂತ ಪೊಲೀಸ್ ಹೇಳ್ತಾನೆ. ಇಲ್ಲಿ ಯಾರು ಇನ್ನೇನು ಮಾತಾಡೋದು ಬೇಡ, ಮೊದಲು ಹಟ್ಟಿಗೆ ಕರ್ಕೊಂಡು ನಡೀರಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿಯಪ್ಪಯ್ಯ ಅಂತಾನೆ ಭದ್ರೇಗೌಡ. ಭದ್ರ ವಿದ್ಯಾನ್ ಕರ್ಕೊಂಡು ಮನೆಗೆ ಹೋಗ್ತಾನೆ. ಎಲ್ಲರೂ ಮನೆಗೆ ಹೋಗ್ತಾರೆ. ಪೊಲೀಸರು ರೌಡಿನ ಕರ್ಕೊಬಂದಿರ್ತಾರೆ ಶಿವರಾಮೇಗೌಡರು ಮನೆಗೆ. ಏಯ್, ಮರ್ಯಾದೆಯಿಂದ ಹೇಳು ಸತ್ಯ ಏನಂತ, ಈ ಕೆಲಸ ಮಾಡ್ದವ್ರು ಯಾರು, ಮಾಡಕ್ಕೆ ಹೇಳ್ದವ್ರು ಯಾರು ಅಂತ ಮರ್ಯಾದೆಯಾಗಿ ಬಾಯ್ಬಿಟ್ರೆ ಸರಿ, ಇಲ್ಲದೆ ಹೋದ್ರೆ ಪರಿಣಾಮ ನೆಟ್ಗಿರಕ್ಕಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಏಯ್, ನಿನ್ನೆ ತಾನೇ ಕೇಳ್ತಾ ಇರೋದು, ಸತ್ಯನ ಬಾಯ್ ಬಿಡ್ತೀಯಾ ಇಲ್ಲ ನಮ್ಮ ಭಾಷೆಯಲ್ಲಿ ಬಿಡಿಸ್ಬೇಕಾ ಅಂತ ಪೊಲೀಸ್ ಕೇಳ್ತಾರೆ. ರೌಡಿ ಈಶ್ವರಿ ಮುಖ ನೋಡ್ತಿರ್ತಾನೆ. ಈಶ್ವರಿ ಕತ್ತನ್ನ ಅಲ್ಲಾಡಿಸ್ತಾ ಇರ್ತಾಳೆ ಹೇಳ್ಬೇಡ ಅಂತ. ಇವನು ಹಿಂಗೆಲ್ಲ ಹೇಳಿದ್ರೆ ಬಾಯ್ ಬಿಡಕ್ಕಿಲ್ಲ ಸರ್, ಇವನ್ ತವ ಸತ್ಯ ಹೆಂಗೆ ಕಕ್ಕಿಸ್ಬೇಕಂತ ನನ್ಗೆ ಗೊತ್ತದೆ ಅಂತ ಭದ್ರ ಮಚ್ಚೆತ್ಕೊ ಬರ್ತಾನೆ. ಮಚ್ಚೆತ್ಕೊಂಡು ಹೊಡೆಯೋದಕ್ಕಂತ ಹೋಗ್ತಾನೆ ಭದ್ರ. ಒಂದ್ ನಿಮಿಷ ಭದ್ರೇಗೌಡ್ರೆ, ಇವನ್ಗೋಸ್ಕರ ನೀವ್ಯಾಕೆ ಕಾನೂನು ಕೈ ತಗೊಳ್ತೀರಾ, ಇವನ್ ಬಾಯಿ ಬಿಡ್ಸಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಇದೆ ಅಂತ ಪೊಲೀಸ್ ಹೇಳ್ತಾನೆ. ಇಲ್ಲ ಸರ್, ಇವನ್ನ ಕೊಂದಾಕಿ ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಇವನೀಗ ಏನಾದರೂ ಸತ್ಯ ಹೇಳಿಲ್ಲ ಅಂದರೆ ಇವನ್ನ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ಮಚ್ಚ ತಗೊಂಡು ಕುತ್ತಿಗೆ ಹತ್ರ ಹಾಕೋದಕ್ಕಂತ ಹೋಗ್ತಾನೆ ಭದ್ರ. ಶಿವರಾಮೇಗೌಡರು ಭದ್ರ ಅಂತ ಕೂಗಿ ತಾಳ್ಮೆಗೆ ತಗೊಳ್ಳ ಅಂತ ಹೇಳ್ತಾರೆ. ಅದೇನಾದರೂ ಬಿಡು, ಆಗಲಿ ಬಿಡು ಅಪ್ಪಯ್ಯ, ಇವನನ್ನು ಮಾತ್ರ ನನ್ನ ಜೀವ ಸಮೇತ ಉಳ್ಸಕ್ಕಿಲ್ಲ ಅಂತ ಮಚ್ಚು ತಗೊಂಡು ಇನ್ನೊಂದು ಸಾರಿ ಹೊಡೆಯೋದಕ್ಕಂತ ಹೋಗ್ತಾನೆ ಭದ್ರ. ಗೌಡ್ರೆ ಏನು ಮಾಡಬೇಡ್ರಿ, ದಯವಿಟ್ಟು ನನ್ನೇನು ಮಾಡಬೇಡ್ರಿ, ನಾನೆಲ್ಲ ಸತ್ಯ ಹೇಳ್ಬಿಡ್ತೀನಿ ಅಂತಾನೆ ರೌಡಿ. ಹೇಳ, ಇಷ್ಟಕ್ಕೆಲ್ಲ ಕಾರಣ ಯಾರು, ಇದನ್ನೆಲ್ಲ ಮಾಡೋದಕ್ಕೆ ಯಾರು ಹೇಳ್ದವ್ರು ಅಂತ ಹೇಳ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ ಅದು ಅದು ಅಂದ್ಕೊಂಡು ಈಶ್ವರಿ ಮುಖ ನೋಡ್ತಾನೆ ರೌಡಿ. ಈಶ್ವರಿ ಕೈ ಕೈ ಇಸ್ಕೊಂಡಿರ್ತಾಳೆ, ಹೇಳ್ಬಿಡ್ತಾನೇನೋ ಅಂತ. ಈಶ್ವರಿ ಕಣ್ಣಲ್ಲೇ ಸನ್ನೆ ಮಾಡ್ತಿರ್ತಾಳೆ, ಹೇಳ್ಬೇಡ ಹೇಳ್ಬೇಡ ಅಂತ. ಅವರು ನಿಮ್ಮ ಅಂತ ಇರ್ತಾನೆ ರೌಡಿ. ಲೇ, ಈ ಕೆಲಸ ಮಾಡಿದವರು ಯಾರು, ಹೇಳಿದ್ಯಾರು ಅಂತ ಸತ್ಯ ಬೊಗಳ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಲೇ, ಈಗ ಹೇಳಲಿಲ್ಲ ಅಂತಂದ್ರೆ ಅಂತ ಮಚ್ಚೆತ್ಕೊಂಡು ಹೊಡೆಯೋದಕ್ಕಂತ ಹೋಗ್ತಾರೆ ಭದ್ರೇಗೌಡರು. ಬೇರೆ ಯಾರೋ ಅಲ್ಲ ಗೌಡ್ರೆ, ನಾನೇ ಮಾಡಿದ್ದು ಅಂತ ಹೇಳ್ತಾನೆ ರೌಡಿ. ಏಯ್, ನನ್ನ ಮೇಲೆ ನಿನ್ಗ್ಯಾಕ್ಲ ದ್ವೇಷ, ನಮ್ಮಟ್ಟಿಗೂ ನಿನಗೂ ಏನ್ಲ ಸಂಬಂಧ, ಮರ್ವಾದ್ಯಾಗ ಸತ್ಯ ಹೇಳಿದ್ರೆ ಸರಿ, ಸುಳ್ಗಿಳ್ಳು ಹೇಳಿದ್ರೆ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಸತ್ಯವಾಗ್ಲೂ ಗೌಡ್ರೆ, ನಾನೇ ಮಾಡಿದ್ದು. ನಾನು ವಿರೋಧ ಪಕ್ಷದ ಕಾರ್ಯಕರ್ತ. ನಮ್ಮ ನಾಯಕರು ಗೆಲ್ತಾರೆ ಅಂತ ಹೇಳಿ ದುಡ್ಡು ಕಟ್ಟಿ ಎಲ್ಲ ಕಳ್ಕೊಬಿಟ್ಟೆ. ಅದೇ ಕೋಪದಲ್ಲಿ ಕುಡ್ದಿದ್ದ ಜ್ಞಾನದಲ್ಲಿ ಈ ಕೆಲಸ ಮಾಡಿಬಿಟ್ಟೆ ಗೌಡ್ರೆ. ಅಷ್ಟೇಯಾ ಅಂತ ರೌಡಿ ಹೇಳ್ತಾನೆ. ನೀನು ಹೇಳ್ತಾ ಇರೋದೆಲ್ಲ ಸತ್ಯ ತಾನೇ ಅಂತ ಭದ್ರ ಕೇಳ್ತಾನೆ. ಹ್ಞೂ ಗೌಡ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಾನೆ ರೌಡಿ. ಕ್ಷಮೆ ಅದನ್ನ ನಾವು ಕೊಡಿಸ್ತೀವಿ, ಬಾ ನಮ್ಮ ಜೊತೆ ಅಂತ ಪೊಲೀಸ್ ಹೇಳ್ತಾನೆ. ಕಾನ್ಸ್ಟೇಬಲ್ ಹೇಳ್ಕೊಂಡೋಗ್ರಿ ಇವನ್ನ. ಸರ್, ಇವನ್ ಮೇಲೆ ಈಗಲೇ FIR ಹಾಕ್ತೀರಿ, ಎನ್ಕ್ವೈರಿನ ಶುರು ಮಾಡ್ತೀರಿ. ಫರ್ದರ್ ಏನೇ ಇದ್ರೂ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ, ನಾನು ಇನ್ನು ಬರ್ತೀನಿ ಅಂತ ಹೇಳಿ ಪೊಲೀಸು ಸೆಲ್ಯೂಟ್ ಹೊಡೆದು ಹೊರಟೋಗ್ತಾರೆ ರೌಡಿನ ಹಿಡ್ಕೊಂಡು. ಇಲ್ಲ, ಇದು ಯಾಕೋ ನನ್ನ ಕುತ್ತಿಗೆಗೆ ಬರಂಗೈತೆ, ಮೊದಲು ಇದಕ್ಕೆ ಇತಿಶ್ರೀ ಆಡ್ಬಿಡ್ಬೇಕು ಅಂತ ಈಶ್ವರಿ ಮನಸ್ಸಲ್ಲಿ ಹೇಳ್ಕೊಂತಿರ್ತಾಳೆ. ಇತ್ತ ರತ್ನನನ್ನು ವಿದ್ಯಾವರಪ್ಪ ಮಾತಾಡ್ತಾ ಇರ್ತಾರೆ. ರತ್ನಿ, ಅಳಿಯಂದ್ರಿಗೆ ನಮ್ಮ ಮಗಳ ಮೇಲೆ ಕೋಪ ಕಮ್ಮಿ ಆಗ್ಬಿಟ್ಟು ಕ್ಷಮಿಸ್ಬಿಟ್ರೆ ತುಂಬ ಚೆನ್ನಾಗಿರ್ತೈತೆ ಅಲ್ವೇ ನಮ್ಮಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಅದು ದಿಟ್ವೆ ಅಂತ ರತ್ನ ಹೇಳ್ತಾಳೆ. ಅಲ್ಲಿಗೆ ಭದ್ರ ಬರ್ತಾನೆ. ಕತ್ತಲ್ಲಿರೋ ಚೈನ್ನ ತೆಗಿತಾ ಇರ್ತಾನೆ. ಇದ್ಯಾಕೆ ಅಳಿಯಂದ್ರೆ ಚೈನ್ ತೆಗಿತಾ ಇದ್ದೀರಾ, ನಿಮ್ಮ ಕತ್ತಿಗೆ ಅದು ಸಂದ ಕಾಣಿಸ್ತೈತೆ ಅಂತ ವಿದ್ಯಾವರಪ್ಪ ಹೇಳ್ತಿರ್ತಾರೆ. ತಕಾಳಿ, ಇದೇನು ನನಗೇನು ಬೇಡ ಅಂತ ಭದ್ರ ಕೊಡ್ತಾನೆ. ಅಳಿಯಂದ್ರೆ ನಿಮಗೆ ಅಂತ ನಿಮ್ಮ ಮಾವ ಪ್ರೀತಿಯಿಂದ ಕೊಟ್ಟಿರೋದು ಹುಡುಗರನ್ನ ಯಾಕೆ ಹಿಂತಿರುಗಿಸಿ ಕೊಡ್ತಾ ಇದ್ದೀರಿ ಅಂತ ರತ್ನ ಕೇಳ್ತಾಳೆ. ನನ್ಗೆ ಯಾರು ಹುಡುಗರೇನು ಬೇಕಾಗಿಲ್ಲ, ತಕೊಳ್ಳಿ ಅಂತ ಭದ್ರ ಹೇಳ್ತಾನೆ. ಈಗ ನಮ್ಮ ಮೇಲೆ ನಿಮಗೆ ನಮ್ಮ ಮೇಲೆ ಕೋಪ ಇದೆ ಇದೆ ಅಂತ ನನಗೆ ಗೊತ್ತು, ಆದರೆ ಸಂಬಂಧದಲ್ಲಿ ಎಷ್ಟು ದಿವಸ ಅಂತ ಅದನ್ನು ಸಾಧಿಸೋಕ್ಕಾಗುತ್ತೆ ಅಳಿಯಂದರೆ. ಈಗ ನಿಮಗೆ ಅದನ್ನು ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಅದು ನಿಮ್ಮ ತವನೇ ಮಡ್ಕೊಳ್ಳಿ, ಎಲ್ಲ ಸರಿ ಹೋದ್ಮೇಲೆ ಆಮೇಲೆ ಹಾಕ್ಕೊಳ್ಳಿರಂತೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಏ ಥೂ ಅಂತ ಚೈನ್ನ ಬಿಸಾಕಿ ಭದ್ರ, ನಾವಿವಾಗ ನಗ್ನಗ್ತಾ ಮಾತಾಡ್ತೀವಿ ಅಂದ ಮಾತ್ರಕ್ಕೆ ನಿಮ್ಮ ಮೇಲೆ ಕೋಪ ಕಮ್ಮಿ ಆಗೈತೆ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಆಟೆಯ. ಏನೋ ರಾಯರಟ್ಟಿಯವರು ನಮ್ಮನೆ ಹಟ್ಟಿಗೆ ಬಂದಿದ್ರು ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಮೇಲೆ ಇದ್ದಿದ್ದ ಕೋಪನ ಎಲ್ಲ ನಾವು ಸಹಿಸ್ಕೊಂಡಿದ್ದೀವಿ ಆಟೆಯ. ಆದರೆ ನೀವುಗಳು ಮಾಡಿರೋ ಕೆಲ್ಸಕ್ಕೆ ಮಾತ್ರ ನಾನು ಈ ಜನ್ಮದಲ್ಲಿ ಕ್ಷಮಿಸಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ನನ್ಗೆ ನೀವು ಬೇಡ, ನಿಮ್ಮ ಹುಡುಗರೇನು ಬೇಡ, ನಿಮ್ಮ ಮಗಳು ಬೇಡ, ಅವಳನ್ನಂತೂ ನಾನು ಈ ಜನ್ಮದಲ್ಲಿ ಕ್ಷಮಿಸಕ್ಕಿಲ್ಲ ಅಂತ ಹೇಳಿ ಭದ್ರನಿಗೆ ಫೋನ್ ಬರುತ್ತೆ. ಹಲೋ ಅಂತ ಅನ್ಕೊಂಡು ಹೊರಟೋಗ್ತಾನೆ ಭದ್ರ. ಇತ್ತ ಭದ್ರ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅಲ್ಲಿಗೆ ವಿದ್ಯಾ ಬರ್ತಾಳೆ. ವಿದ್ಯಾ ಮಖ ನೋಡಿ ಭದ್ರ ಹೋಗೋದಕ್ಕಂತ ಹೋಗ್ತಾನೆ. ಗೌಡ್ರೆ ಅಂತ ಕೂಗ್ತಾಳೆ ವಿದ್ಯಾ. ನನ್ನ ಕಾಪಾಡಿದ್ದಕ್ಕೆ thanks ಅಂತಾಳೆ ವಿದ್ಯಾ. ನೋಡು, ನಾನೇನು ನಿನ್ ಮೇಲೆ ಪ್ರೀತಿಯಿಂದ ಕಾಪಾಡ್ಲಿಲ್ಲ ಅಂತ ಭದ್ರ ಹೇಳ್ತಾನೆ. ಸರಿ ಬಿಡಿ ಆಯ್ತು, ಅದನ್ಯಾಕೆ ಒತ್ತಿ ಒತ್ತಿ ಹೇಳಿರಿ, ಪ್ರೀತಿ ಇರೋರು ಪದೇ ಪದೇ ಹೇಳ್ಬೇಕೇ ಹೊರ್ತು ಇಲ್ದೇ ಇರೋರಲ್ಲ. ಸರಿ ಆಯ್ತು, ಆ ವಿಷಯ ಬಿಡಿ. ಗೌಡ್ರೆ, ನೀವು ಅವ್ರನ್ನ ಸರಿಯಾಗಿ ವಿಚಾರಿಸ್ಕೋಬೇಕಿತ್ತು ತಾನೆ, ಇದ್ರಿಂದ ಯಾರಿದ್ದಾರೆ ಅಂತ ಬಾಯ್ ಬಿಡಿಸ್ಬೇಕಿತ್ತು ತಾನೆ ಅಂತ ವಿದ್ಯೆ ಹೇಳ್ತಾಳೆ. ಅದೆಲ್ಲ ಮಾಡಾಯ್ತು, ವಿರೋಧ ಪಕ್ಷದವ್ರ ಕಣಂತೆ, ಅದ್ರ ಬಗ್ಗೆ ನೀನೇನು ತಲೆ ಕೆಡ್ಸ್ಕೋಬೇಡ, ಹೋಗು. ಆಮೇಕೆ ಇನ್ನೊಂದು ವಿಷಯ, ಅವರೆಲ್ಲ ಈಗ ಹೋಯ್ತವ್ರೆ, ಅವ್ರು ಹೋದ್ಮೇಕೆ ನಿನ್ನ ಜಾಗಕ್ಕೆ ನೀನು ವಾಪಸ್ ಹೋಗ್ಬೇಕು, ಇದನ್ನೇ ನೆಪ ಮಾಡ್ಕೊಂಡು ಇಲ್ಲೇ ಇದ್ಬಿಟ್ಟಿಯಾ ಅಂತಾನೆ ಭದ್ರ. ಅದು ನನಗೆ ಗೊತ್ತದೆ ಬಿಡಿ ಗೌಡ್ರೆ, ನಾನು ಹಟ್ಟಿ ಒಳಗೆ ಬಂದಿದ್ದು ನಮ್ಮ ಹಟ್ಟಿ ಗೌರವ ಕಾಪಾಡಬೇಕು, ನಮ್ಮ ಮಾವಯ್ಯನಿಗೆ ಅವಮಾನ ಆಗಬಾರ್ದು ಅನ್ನೋ ಕಾರಣಕ್ಕೆ ಬಂದೆ ಹೊರತು ಇಲ್ಲೇ ಇರೋದಕ್ಕಲ್ಲ. ನೀವು ಮಾವಯ್ಯ ಕ್ಷಮಿಸಗಂಟ ನನ್ನ ಹಟ್ಟಿ ಒಳಕ್ಕೆ ಕಾಲಿಡಕ್ಕಿಲ್ಲ ಅನ್ನೋದು ನನ್ನ ಗೆಪ್ತಿಯಲ್ಲಿ ಐತೆ ಗೌಡ್ರೆ, ನೀವೇನು ನನಗೆ ಪದೇ ಪದೇ ಗೆಪ್ತಿ ಮಾಡಬೇಡಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ ವಿದ್ಯಾ. ಅಲ್ಲಿಗೆ ಸರಿತಾ ಬರ್ತಾಳೆ. ಭದ್ರಾ, ನಿಮ್ಮಿಬ್ಬರ ಜೋಡಿನೂ ನೋಡ್ತಾ ಇದ್ರೆ ಎಂಥವ್ರಿಗೂ ಹೊಟ್ಟೆ ಕಿಚ್ಚು ಬರುತ್ತೆ, ಆ ರೀತಿ ಇದೆ ನಿಮ್ಮ ಜೋಡಿ. ಎಷ್ಟೇ ಸಮಸ್ಯೆಗಳಿದ್ರು, ನಿಮ್ಮ ನಡುವೆ ಏನೇ ವ್ಯತ್ಯಾಸಗಳಿದ್ರು ನಮಗೋಸ್ಕರ ನೀವು ಈ ರೀತಿ ಇದ್ದೀರಲ್ಲ, ಅದನ್ನ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನಿಜ ಹೇಳ್ತಿದ್ದೀನಿ ಭದ್ರಾ, ನೀನು ಮತ್ತೆ ವಿದ್ಯಾ ನಮಗೋಸ್ಕರ ನಾಟಕ ಮಾಡ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾಟಕ ಮಾಡ್ತಿದ್ದೀವಿ ಅಂತ ನೀವು ಅನ್ಕೊಂಡಿರ್ಬೋದು, ಆದರೆ ಆ ನಾಟಕದಲ್ಲೂ ನಾನು ನಿಜವಾದ ಪ್ರೀತಿನ ನೋಡಿದೆ. ಹೆಂಡ್ತಿಗೆ ಗಂಡನ ಮೇಲೆ ಇರಬೇಕಾದ ವಿಶ್ವಾಸ, ನಂಬಿಕೆ, ಪ್ರೀತಿ ಇರೋದನ್ನು ನಾನು ನೋಡಿದೆ. ಹಾಗೇನೇ ನಿನ್ನ ಮೇಲೆ, ನಿನಗೆ ಅವಳ ಮೇಲೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡೆ ಅಂತ ಸರಿತಾ ಹೇಳ್ತಾಳೆ. ಅಕ್ಕ ಅದು ಅಂತಾನೆ ಭದ್ರಾ. ನೋಡು ಭದ್ರಾ, ಸಮಸ್ಯೆಗಳು ಕಾರಣಗಳು ಏನೇ ಇರ್ಬೋದು, ಆದರೆ ವಿದ್ಯಾ ತುಂಬ ಒಳ್ಳೆ ಹುಡುಗಿ. ಅವಳೇ ನಿನಗೆ ತಕ್ಕನಾದ ಹೆಂಡ್ತಿ, ಈ ಮನೆಗೆ ತಕ್ಕನಾದ ಸೊಸೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆಮೇಲೆ ನಿನಗೆ ಮುಖ್ಯವಾದ ವಿಷಯ ಒಂದು ಗೊತ್ತಾಗಬೇಕಾಗಿದೆ ಅಂತ ಸರಿತಾ ಹೇಳ್ತಾಳೆ. ಅದೇನು ಹೇಳಿ ಅಕ್ಕ ಅಂತಾನೆ ಭದ್ರಾ. ಅದು ಭದ್ರಾ, ವಿದ್ಯಾ ಸತ್ಯ ಹೇಳೋದಕ್ಕಂತ ಹೋದ್ರೆ ಸರಿತಾ ಕೈ ಮುಗ್ದು ಬೇಡ್ಕೊಂತಿರ್ತಾರೆ ವಿದ್ಯಾವರಪ್ಪ ಅಮ್ಮ. ಇದನ್ನ ನೋಡಿ ಸರಿತಾ, ಅದು ಅವಳು ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿರ್ಬೋದು, ಆದರೆ ಅವಳು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ. ಈ ಮನೆ ವಿಚಾರದಲ್ಲಿ ಸೊಸೆಯಾಗಿ ತುಂಬ ಪ್ರಾಮಾಣಿಕವಾಗಿದ್ದಾಳೆ. ಕೋಪದಿಂದ ಆ ಪ್ರೀತಿನ ಮುಚ್ಚಿಟ್ಕೊಳಕ್ಕಾಗಕ್ಕಿಲ್ಲ ಭದ್ರ. ನಾವೆಷ್ಟೇ ಪ್ರಯತ್ನ ಮಾಡಿದ್ರೂ ಅದು ತಾನಾಗೆ ಹೊರಗೆ ಬರುತ್ತೆ. ನೋಡು, ನಾವು ಮತ್ತೆ ಇಲ್ಲಿಗೆ ಬರೋದ್ರೊಳಗೆ ನೀವಿಬ್ಬರು ಅನ್ಯೋನ್ಯವಾಗಿ ಇರಬೇಕು, ಆದರೆ ಅದು ನಾಟಕ ಆಗಿರಬಾರ್ದು ಅಂತ ಸರಿತಾ ಹೇಳ್ತಿರ್ತಾಳೆ. ಭದ್ರನ್ಗೆ ಫೋನ್ ಬರುತ್ತೆ. ಭದ್ರ ಹೊರಟೋಗ್ತಾನೆ ಅಲ್ಲಿಂದ. ಅಲ್ಲಿಗೆ ವಿದ್ಯೆಯವ್ರ ತಂದೆ ತಾಯಿ ಬರ್ತಾರೆ. ಅಮ್ಮವ್ರೆ, ಈ ಋಣನ ನಾವು ಯಾವ ಜನ್ಮದಲ್ಲೂ ತೀರ್ಸಕ್ಕಾಗಕ್ಕಿಲ್ಲ ಅಂತ ರತ್ನ ಹೇಳ್ತಾಳೆ. ಸರಿ, ಯಾಕೆ ಈ ವಿಷಯನ ಹೇಳ್ಬಾರ್ದು ಅಂತ ತಡೆದ್ರಿ ಅಂತ ಕೇಳ್ತಾಳೆ ಸರಿತಾ. ಅಮ್ಮವ್ರೆ, ಇನ್ನೂ ನಮ್ಮ ಅಳಿಯಂದ್ರಿಗೆ ನಮ್ಮ ಮೇಲೆ ಇರೋ ಕೋಪ ಕಮ್ಮಿ ಆಗಿಲ್ಲ ಅಂತ ರತ್ನ ಹೇಳ್ತಾಳೆ. ಅಲ್ಲ, ಏನ್ ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾಳೆ ಸರಿತಾ. ಹೌದು ಅಮ್ಮವ್ರೆ ಅಂತ ಜೋಬಲ್ಲಿದ್ದು ಕತ್ತು ಚೈನ್ನ ತೋರಿಸ್ತಾನೆ ವಿದ್ಯಾವರಪ್ಪ. ನೋಡಿ, ನಿನ್ನೆ ಹಾಕಿದ ಚೈನು, ಅದಕ್ಕೆ ಅಮ್ಮವ್ರೆ ಈ ವಿಷಯವ ಹೇಳ್ಬಿಟ್ಟು ಅವ್ರ ಕೋಪವ ಜಾಸ್ತಿ ಮಾಡೋದು ಬೇಡ ಅಂತ ಅಂತ ಹೇಳ್ತಾರೆ ವಿದ್ಯಾವರಪ್ಪ. ಯೋಚನೆ ಮಾಡಬೇಡಿ, ಇದೊಂಥರ ಸೂರ್ಯನಿಗೆ ಗ್ರಹಣ ಹಿಡ್ದಂಗೆ. ಗ್ರಹಣ ಹೇಗೆ ತುಂಬ ಹೊತ್ತಿರಲ್ವೋ ಇದು ಹಾಗೇನೆ. ನೋಡಿ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ, ನೀವು ಧೈರ್ಯವಾಗಿರಿ ಅಂತ ಸರಿತಾ ಹೇಳ್ತಾಳೆ. ಆ ಒಂದು ನಂಬಿಕೆ ಮೇಗೆ ಅಮ್ಮವ್ರೆ ನಿಮ್ಮನ್ನ ಹೇಳ್ಬೇಡಿ ಅಂತ ತಡೆದಿದ್ದು ಅಂತ ರತ್ನ ಹೇಳ್ತಾಳೆ. ಖಂಡಿತ ವಿದ್ಯಾ ಏನು ಅನ್ನೋದು ಭದ್ರನ್ಗೆ ಅರ್ಥ ಆಗುತ್ತೆ, ಜೊತೆಗೆ ಅವರಿಬ್ಬರ ಜೀವನ ಮುಂದೆ ಚೆನ್ನಾಗಿರುತ್ತೆ ಅಂತ ಸರಿತಾ ಹೇಳ್ತಾಳೆ. ವಿದ್ಯಾವರಪ್ಪ ವಿದ್ಯಾವರಮ್ಮ ಕೈ ಮುಗಿತಾರೆ ಸರಿತಾಗೆ. ಹೀಗೆಲ್ಲ ಮಾಡಬಾರ್ದು, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಅಂತ ಹೊರಟೋಗ್ತಾಳೆ ಸರಿತಾ. ರತ್ನಿ ಸರಿ ಹೊರಡೋಣ್ವೆ ಅಂತ ಹೇಳ್ತಾರೆ ವಿದ್ಯಾವರಪ್ಪ. ವಿದ್ಯುನ್ಗೂ ಹೇಳ್ಬಿಟ್ಟು ಹೋಗೋಣ ರೀ ಅಂತ ಹೇಳ್ತಾಳೆ ರತ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.